ನಾವು ನಿಮ್ಮ ಜೊತೆ ಇದ್ದೇವೆ. ಪ್ರಶಾಂತ್ ಸಿಂಗ್ ರಜಪೂತ್. ಪಿಎಸ್ಆರ್ ಮಾನವ ಹಕ್ಕುಗಳ ಹೋರಾಟ ಮಂಡಳಿ ಭ್ರಷ್ಟಾಚಾರ ವಿರೋಧಿ ವಿಭಾಗ, ನ್ಯೂ ದೆಹಲಿ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಸಿಂಗ್ ರಜಪೂತ್ ಅವರು ಹಳಿಯಾಳ ತಾಲೂಕಿನ ಮಾನವ ಹಕ್ಕುಗಳ ಹೋರಾಟ ಮಂಡಳಿಗೆ ಭೇಟಿ ನೀಡಿ ಸದಸ್ಯರುಗಳೊಂದಿಗೆ ರವಿವಾರ ಸಂಜೆ ಸಭೆ ಮಾಡಿದರು. ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಸಿಂಗ್ ರಜಪೂತ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಸಂಘಟನೆಯಲ್ಲಿ ಎಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಸಂಘಟನೆಯ ಸರ್ವ ಸದಸ್ಯರು ಆಸಕ್ತಿದಾಯಕರಾಗಿ ಪಾಲ್ಗೊಂಡು ಸಂಘಟನೆಯಲ್ಲಿ ಬಡವ, ಮಧ್ಯಮ, ಶ್ರೀಮಂತ ಎನ್ನದೆ ಸಂಘಟನೆಯ ಸರ್ವ ಸದಸ್ಯರ ಜೊತೆಗೂಡಿ ತಮ್ಮ ತಮ್ಮ ಕೆಲಸ ನಿರ್ವಹಿಸಬೇಕು ಎಂದರು. ಮತ್ತು ಸಂಘಟನೆಯಲ್ಲಿನ ಸದಸ್ಯರುಗಳಿಗೆ ಏನೇ ಸಮಸ್ಯೆ ಆದರೂ ಕೂಡ ನಾವು ನಿಮ್ಮ ಜೊತೆ ಇದ್ದೇವೆ ಎನ್ನುವಂತ ಭರವಸೆಯ ಮಾತುಗಳನ್ನಾಡಿದರು. ಈ ಸಂದರ್ಭದಲ್ಲಿ ಅರ್ಬಾಜ್ ಮುಲ್ಲಾ, ಸಾದಿಕ್ ಬಡಗೇರ್, ಜಾವೇದ್ ಭಾಯಿ, ಶೈಲೇಶ್ ನಾಯಕ್, ಚಂದ್ರಕಾಂತ್ ಗೊಂದಳಿ, ಮಹಾಂತೇಶ ಹುಲಕೊಪ್ಪ, ದುರ್ಗಪ್ಪ ಕೊರವಾರ್, ಕವಿತಾ ಮಾದರ್ ಹಾಗೂ ಸಂಘಟನೆಯ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು.
ಕಮಿಟಿ ರೆಡಿ ಮಾಡತ್ತೀವಿ. ಅದು ರೆಡಿ ಆತ ತಿಳ್ಕೊರಿ. ಆ ಟೈಮ್ದಾಗ ಯಾವಾಗ ಮಂತ್ಲಿ ಕಾರ್ಯಕ್ರಮ ಇರ್ತೈತಿಲ್ಲ, ಆ ಟೈಮ್ದಾಗ ನಿಮ್ಗೆ ನಾವು ಹೇಳ್ತೀವಿ. ಆ ಟೈಮ್ನಾಗ ಅದಕ್ಕೆ ಬರೀ ಜಾಯ್ನ್ ಆದ್ರೆ ಅಂದ್ರೆ ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೊಡ್ತೇವೆ.
ನಿಮ್ಮದು ಸಂಘಟಿತ ಸೆಕ್ಸ್ ವರ್ಕ್ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಂದ್ರೆ ಏನು ಮಾಹಿತಿ ಇದೆ ನಮಗೆ?
ಸೋಷಿಯಲ್ ವರ್ಕ್
ಸೋಷಿಯಲ್ ವರ್ಕ್
ಮಾನವ ಮಾನವನಿಗೆ ಮಾನವ ಹಕ್ಕುಗಳು ಸಿಗುವ ಸಲುವಾಗಿ ನಾವು ಹ್ಯೂಮನ್ ರೈಟ್ಸ್ ಕೆಲಸ ಮಾಡ್ತೇವೆ. ಮೇನ್ ಎಸ್ಪೆಷಲಿ ನಮ್ದು ಹೆಣ್ಮಕ್ಳ ಸಲುವಾಗಿ, ಸ್ಟೂಡೆಂಟ್ ಸಂಬಂಧ, ಆರೋಗ್ಯ ಆರೋಗ್ಯ ಸಂಬಂಧ, ಭ್ರಷ್ಟ ಭಾಳ ಆಗತ್ತಾರ ಅವ್ರ ವಿರುದ್ಧ ಎಲ್ಲ ಅನೇಕ ಹೋರಾಟಗಳು ಅದಾವೆ.
ಪ್ರತಿಯೊಂದು ಬರ್ತದೆ.
ಪ್ರಶಾಂತ್ ಅಣ್ಣ ಅವ್ರ ನೇತೃತ್ವದೊಳಗೆ ಅನೇಕ ಹೋರಾಟ ಮಾಡಿದ್ದೇವೆ ನಾವು ಸ್ಟೂಡೆಂಟ್ಗಳಾಗಲಿ.
ಈಗ ನಾ ನಿಮ್ಮ ಪೊಲೀಸ್ ಸ್ಟೇಷನ್ದವ್ರ ಸತ ನಿಮಗೆ ಅರ್ಜಿ ಇದು ತಗೊಳ್ಳಿಲ್ಲ.
ಹಾಂ, ರಾಜಕಾರಣ ತರುವುದಿಲ್ಲ ನಾವು. ಎನಿ ಟೈಮ್ ನಮ್ ಇಪ್ಪತ್ನಾಲ್ಕು ತಾಸು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ. ಯಾವುದೇ ರೀತಿ ನಿಮ್ಗೆ ಯಾವ ರೀತಿ ಸಪೋರ್ಟ್ ಬೇಕಲ್ಲ, ಆ ರೀತಿ ಸಪೋರ್ಟ್ ಮಾಡ್ತೇವೆ. ಈಗ ಹಂಗೆ ಹೇಳತ್ತೀರಿ, ಇಲ್ಲಿ ನಿಮ್ಗೆ ಸಿ ಬಿ I torture ಮಾಡಕತ್ತ ಏನ ಅಲ್ಲಿ ಐತ, ಎಸ್ ಪಿ ಲೆವೆಲ್ ನಾವು ಮಾತಾಡ್ತೇವೆ, ಲೀಗಲಿ ಮಾತಾಡ್ತಿಲ್ಲ ನಾವು.
ನಿಮ್ದು ಅದು ವಿಷಯ ಏನೈತಿ? ಎಸ್ ಪಿ ಕಡೆ ಆಗ್ಲಿಲ್ಲ ಅಂದ್ರೆ ಡಿ ಸಿ ಪಿ ಕೂಡ ಮಾತಾಡ್ತೀವಿ.
ಎಸ್ ಪಿ ಕಡೆ ಆಗ್ಲಿಲ್ಲ ಅಂದ್ರೆ ಮುಂದೆ ಅಥಾರಿಟಿ ಅವ್ರು ನ್ಯಾಷನಲ್ ಲೆವೆಲ್ ಅದಾರು, ಅವ್ರು ಮಾಡ್ತಾರೋ ಅನ್ನಗಳು.
ಏ ಆಕ್ಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ತಗೊಂಡ ತಗೋತೀವಿ.
ನಿಮ್ದು ಏನೂ ತಲೆ ಕೆಡಿಸ್ಕೊಬೇಡ್ರಿ. ನೀವು ಒಬ್ರ ಇಲ್ಲ, ನಿಮ್ ಹಿಂದೆ ಎರಡು ಲಕ್ಷ ಜನ ಐತಿ. ಈಗ ನೀವು ನಮ್ಮ ಹ್ಯೂಮನ್ ರೈಟ್ಸ್ ಜಾಯಿನ್ ಆದ್ರಲ್ಲ, ನಿಮ್ ಹಿಂದೆ ಎರಡು ಲಕ್ಷ ಜನ ಅದಾರ ಅಂತ ತಿಳ್ಕೊರು. ಅಣ್ಣ ಅದಾರು, ಅವ್ರ ಹಿಂದೆ ಎರಡು ಲಕ್ಷ ಜನ ಅದಾರ.
ಗೌಡ ಅವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಜಾವೀದ್ ಶೇಖ್ ಸರ್ ಅವರಿಗೆ, ಜಾವೀದ್ ಶೇಖ್.
ಪೇಸ್ಟ್ ಕೊಟ್ಟನ ಏನ್ ಕೊಟ್ಟನ, ಮುನ್ಸಿಪಾಲ್ಟಿ ತೆರಿಗೆ ಕೊಟ್ಟ ಚಲನ್ ತುಂಬೋದು ಇಪ್ಪತ್ತು ಸಾವಿರ ರೂಪಾಯಿ ಚಲನ್ ತುಂಬಿಕೊಂಡಾರ. ಅವ ಮುನ್ಸಿಪಾಲ್ಟಿದ ಫೋನ್ ಬಿಟ್ಟ. ಈಗ ಚೀಫ್ ಆಫೀಸರ್ ನೀ ಏನ್ ಕೇಳ್ಕೊಟ್ಟೆ ಅವಂಗ? ಚಲನ್ ಅಂತೂ ತುಂಬುದು.
ಅವಾಗ ಯಾರು ಚೀಫ್ ಆಫೀಸರ್ ಇದ್ರಿ? ಫಸ್ಟ್ ಇದ್ದಾವ ಇದ್ರಿ?
ಇವ್ರ ಈಗ ಸದ್ಯ ಅದಾರ್ರಿ. ಈಗ ನಾನ ಹೋಗಿದ್ದೆ, ನಾನು ಕೇಳಿದ್ದೆ, ಆಗೋದಿಲ್ವ, ಅವ್ನ ರೊಕ್ಕ ಕೊಡೋದು ಕೊಟ್ಟಿದ್ದೆ ಅವ್ರಿಗೆ ಗೊತ್ತು ಅಂತ ರೂಢಾಗಿ ಹೇಳ್ಬಿಡ್ತಾರೆ.
ಹಾ, ಇವರೇ ಇದ್ರು.
ಈ ರೊಕ್ಕ ಯಾರು ಕೊಟ್ರ? ಅವ್ರೇನಲ್ಲಿ ವರ್ಕರ್.
ಚೀಫ್ ಆಫೀಸರ್ ಅಲ್ಲಿ ಗೋರ್ಮೆಂಟ್ಗೆ ತುಂಬೈತ್ರಿ ಚಲನ್ ತುಂಬುದೈತಿ.
ಯಾಕೆ ತುಂಬಿರಿ?
ಹಾ, ಗೋರ್ಮೆಂಟ್ಗೆ ತುಂಬೈತ್ರಿ. ಈ ಅದು ಚ- ಚಲನ್ ತುಂಬಾಕ ನಾನು ಸ್ಲ್ಯಾಪ್ ಹಾಕಿದೇನ್ರಿ.
ಹೌದು ಹೌದು.
ಈಗ ಏನ್ ಅನ್ನತ್ತಾರ ಇವ್ರು?
ಈಗ ಡಿ ಪಿ ಎಸ್ ಡಿ ಪಿ ಎಸ್ ಒಳಗ ನಿಮ್ದು ಎರಡು ಸ್ಲ್ಯಾಪ್ ಆಗೈತಿ, ಕೊಡಾಕ್ ಬರೋದಿಲ್ಲ, ನೀ ಚಲನ್ ಕೊಟ್ಬೇಕ, ನಾ ಸ್ಲ್ಯಾಪ್ ಹಾಕಿದೇನೆ.
ಸರಾವ್ ಬರೋಬರ.
ಈಗ ಡಿ ಪಿ ಎಸ್ ಒಳಗ ಎರಡು ಬಿಲ್ಡಿಂಗ್ ಆಗೈತಿ, ನೀ ಯಾರು ಕೊಟ್ಟಿದಿ ನಂಗೆ ಗೊತ್ತಿಲ್ಲ ಅಂತ ಅದಾರ.
ಇವ್ರಿಗೆ ತಗೋರಿ, ಒಂದು ಲೆಟರ್ ಪ್ಯಾಡ್ ರೆಡಿ ಮಾಡ್ರಿ, ನಮ್ಮ ಸ ನಮ್ಮ ಟೀಮ್ ಮೆಂಬರ್ ಅದಾರ ಅಂತ ಹೇಳಿ ಇದು ಮಾಡ್ರಿ. ನೀವು ಅವ್ರು ಆಗ್ಲಿಲ್ಲಲ್ರಿ, ಮುಂದಿನ ಆಕ್ಷನ್ ಏನಿಲ್ಲ, ನಾವು ಅದು ಮಾಡ್ತೇವೆ.
ಅವ್ರು ಹೈಯರ್ ಆಫೀಸರ್ ಯಾರು ಅವ್ರು ನಾವು
ನಾವು ಕೇಳ್ತೇವೆ, ನಾವು ಕೇಳ್ತೇವೆ.
ಇಲ್ಲಿ ನೀವು ಪೈಲಾ ಒಂದ್ ಲೆಟರ್ ಕೊಡ್ರಿ, ಅದ್ರ ಮೇಲೆ.